ಹಾಯ್ ಗುರು, ಎಲ್ಲರಿಗೂ ನಮಸ್ಕಾರ. ಪ್ರೊ ಕಬಡ್ಡಿ ಸೀಸನ್ 11ರ ಆಕ್ಷನ್ ಇದೆ ಆಗಸ್ಟ್ 15 ಮತ್ತು 16ನೇ ತಾರೀಕು ನಡೀತಾ ಇದೆ ಅಂತ ಹೇಳ್ಬೋದು. ಬೆಂಗಳೂರು ಬುಲ್ಸು ಹಲವಾರು ಸ್ಟ್ರಾಟಜಿಗಳನ್ನು ಮಾಡ್ತಾ ಇದ್ದಾರೆ ಅಂತ ಹೇಳ್ಬೋದು. ಕಡಿಮೆ ಬಜೆಟ್ನಲ್ಲಿ ಒಳ್ಳೊಳ್ಳೆ ಪ್ಲೇಯರ್ಸ್ಗಳನ್ನ ಪಿಕ್ ಮಾಡೋಕ್ಕೋಸ್ಕರ ಕಾಯ್ತಾ ಇದ್ದಾರೆ ಅಂತ ಹೇಳ್ಬೋದು. ಈ ಸಲ ಆಕ್ಷನಲ್ಲಿ ಹಲವಾರು ಸ್ಟಾರ್ ಪ್ಲೇಯರ್ಸ್ಗಳು ಕೂಡ ಆಕ್ಷನಲ್ಲಿ ಕಡಿಮೆ ದುಡ್ಡಿಗೆ ಬರ್ತಿದ್ದಾರೆ ಅಂತ ಹೇಳ್ಬೋದು. ಅದಕ್ಕೋಸ್ಕರ ಒಂದು ಲೀಸ್ಟನ್ನು ಮಾಡಿದ್ದಾರೆ ಬೆಂಗಳೂರು ಬುಲ್ಸು. ಈ ಐದು ಜನ ಪ್ಲೇಯರ್ಸ್ಗಳಲ್ಲಿ ಯಾರೇ ಸಿಕ್ಕಿದ್ರು ಕಡಿಮೆ ಅಮೌಂಟಲ್ಲಿ ಎತ್ತಾಕಬೇಕು ಅನ್ನೋ ಒಂದು ಐಡಿಯಾದಲ್ಲಿದ್ದಾರೆ ಅಂತ ಹೇಳ್ಬೋದು. ಹೀಗಿರಬೇಕಾದ್ರೆ ಬೆಂಗಳೂರು ಬುಲ್ಸ್ ಟಾರ್ಗೆಟ್ ಮಾಡಿರೋ ಆ ಐದು ಜನ ಆಟಗಾರರು ಯಾರ್ಯಾರು ಅನ್ನೋದನ್ನ ನಿಮ್ಗೆ ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ನೀವು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್, ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ ಕ್ಲಿಕ್ ಮಾಡಿ. ಮೊದಲನೇದಾಗಿ ಯಾರಪ್ಪ ಅಂದರೆ ಫಜಲ್ ಅತ್ರಾಚಲಿ ಅಂತ ಹೇಳ್ಬೋದು. ಗುಜರಾತ್ ಜೈಂಟ್ಸಲ್ಲಿ ಆಡಿರೋ ಪ್ಲೇಯರು ಅಂತ ಹೇಳ್ಬೋದು. ಹಲವಾರು ಫ್ರಾಂಚೈಸಿಗಳಲ್ಲೂ ಕೂಡ ಆಡಿದ್ದಾರೆ. ಹೀಗಿರಬೇಕಾದ್ರೆ ಇವ್ರನ್ನ ಕೂಡ ಬೆಂಗಳೂರು ಬುಲ್ಸು ಪರ್ಚೇಸ್ ಮಾಡೋ ಇಂಟೆಂಟಲ್ಲಿದ್ದಾರೆ. ನೆಕ್ಸ್ಟ್ ನೋಡಿದ್ರೆ ನಬಿ ಬಕ್ಷು. ನಬಿ ಬಕ್ಷು ಕೂಡ ಎಕ್ಸ್ಪೀರಿಯನ್ಸ್ ಇದೆ ಪ್ರೊ ಕಬಡ್ಡಿ ಸೀಸನಲ್ಲಿ. ಇವ್ರನ್ನೂ ಕೂಡ ನಮ್ಮ ಬೆಂಗಳೂರು ಬುಲ್ಸ್ ಟಾರ್ಗೆಟ್ ಮಾಡಿದ್ದಾರೆ ಅಂತ ಹೇಳ್ಬೋದು. ಮೂರನೇ ಆಟಗಾರ ಬಂದ್ಬಿಟ್ಟು ನಮ್ಮ ಇಂಡಿಯಾದ ಆಟಗಾರ ಅರ್ಜುನ್ ದೇಶ್ವಾಲ್ ಅಂತ ಹೇಳ್ಬೋದು. ಅರ್ಜುನ್ ದೇಶ್ವಾಲ್ನ ಈ ಸರಿ ಜೈಪುರ್ ಪಿಂಕ್ ಪ್ಯಾಂಥರ್ಸ್ ಬಿಡಲೇಬೇಕಾಗತ್ತೆ. ಆ ಕಾರಣಕ್ಕೋಸ್ಕರ ಅವ್ರನ್ನೂ ಕೂಡ ಬೆಂಗಳೂರು ಬುಲ್ಸ್ ಈ ಸಲ ಪರ್ಚೇಸ್ ಮಾಡೋ ಐಡಿಯಾದಲ್ಲಿದ್ದಾರೆ ಅಂತ ಹೇಳ್ಬೋದು. ಇನ್ನೊಂದು ಬಂದ್ಬಿಟ್ಟು ನವೀನ್ ಕುಮಾರ್ ಅವರು. ನವೀನ್ ಕುಮಾರ್ ಅವರು ದಬಾಂಗ್ ದೆಹಲಿಯಲ್ಲಿದ್ದರು. ಈ ದಬಾಂಗ್ ದೆಹಲಿಯಲ್ಲಿ ಈಗ ಸುಮಾರು ಜನ ಸ್ಟಾರ್ ಪ್ಲೇಯರ್ ಇರೋ ಕಾರಣಕ್ಕೋಸ್ಕರ, ನವೀನ್ ಕುಮಾರ್ಗೆ ಇಂಜುರಿ ಆಗ್ತಿರೋ ಕಾರಣಕ್ಕೋಸ್ಕರ ಅವರು ಕೂಡ ಈ ಸರಿ ರಿಲೀಸ್ ಆಗೋ ಸಾಧ್ಯತೆ ಜಾಸ್ತಿ ಇದೆ ಅಂತ ಹೇಳ್ಬೋದು. ಕೊನೆಯ ಪ್ಲೇಯರ್ ನೋಡಿದ್ರೆ ನರೇಂದರ್ ಕಂಡೋಲಾ. ತಮಿಳ್ ತಲೈವಾಸಲ್ಲಿ ಲಾಸ್ಟ್ ಸೀಸನು ಬೆಸ್ಟಾಗಿ ರಿಟರ್ನ್ ಮಾಡಿದರು, ಬೆಸ್ಟಾಗಿ ಆಡಿದರು. ಆದರೂ ಕೂಡ ಅವರು ಈ ವರ್ಷ ರಿಲೀಸ್ ಆಗ್ತಾರೆ. ಅವ್ರನ್ನೂ ಕೂಡ ನಮ್ಮ ಬೆಂಗಳೂರು ಬುಲ್ಸು ಪರ್ಚೇಸ್ ಮಾಡೋ ಇಂಟೆಂಟಲ್ಲಿದೆ ಅಂತ ಹೇಳ್ಬೋದು. ಈ ಐದು ಜನ ಆಟಗಾರರ ಮೇಲೆ ಬೆಂಗಳೂರು ಬುಲ್ಸು ಪರ್ಚೇಸ್ ಮಾಡಬೇಕು ಅನ್ನೋ ಐಡಿಯಾ ಮಾಡಿದ್ದಾರೆ ಅಂತ ಹೇಳ್ಬೋದು. ನಿಮಗೆ ಸತ್ಯ ಕಮೆಂಟ್ನ ಮಾಡಿ. ಇದಿಷ್ಟು ಇವತ್ತಿನ ಬಾಯ್.